ಹಾ, ಏನಪ್ಪ ಏನಿಲ್ಲಪ್ಪ, ಇವತ್ತು ನಮ್ಮ ಕುರುಡುಮಲೆ ಗಣಪತಿ ದೇವಸ್ಥಾನ ಬ್ರಹ್ಮರಥೋತ್ಸವ ವಾಡಿಕೆಯಂತೆ ಕುರುಡುಮಲೆ ದೇವರ ಆಶೀರ್ವಾದವನ್ನು ಪಡೆದಿದ್ದೀವಿ. ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ನಮ್ಮ ಜಿಲ್ಲೆಯ ಜನಕ್ಕೆ, ಕೋಲಾರ ಜಿಲ್ಲೆಯ ಜನಕ್ಕೆ, ಕರ್ನಾಟಕ ರಾಜ್ಯದ ಜನಕ್ಕೆ ಕುರುಡುಮಲೆ ಗಣಪತಿ ಒಳ್ಳೇದು ಮಾಡಲಿ, ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಎಲ್ಲ ಸಂತೋಷ ಆಗಿದೆ, ಖುಷಿಯಾಗಿದೆ. ಅದರಿಂದ ವಾಡಿಕೆ ಅಂತ ನಾವು ಯಾವಾಗಲೂ ಬರೋ ರೀತಿಯಲ್ಲಿ ಇವತ್ತು ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಅಮಾನಣ್ಣವರು, ನಮ್ಮ ನೀಲ್ಕಂಠಣ್ಣವರು, B B L D bank ಅಧ್ಯಕ್ಷರಾದಂಥ ರಾಜೇಂದ್ರ ಗೌಡರು, ಆಮೇಲೆ ನಮ್ಮ ಗುಜ್ನಳ್ಳಿ ಮಂಜಣ್ಣವರು, ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ನಮ್ಮ ಎಲ್ಲರೂ ಎಲ್ಲರೂ ನಮ್ಮ ಕುರುಡುಮಲೆ ಗ್ರಾಮಸ್ಥರು ಎಲ್ಲರೂ ಇದ್ದಾರೆ. ಮಾಜಿ ಟಿ ಪಿ ಎಸ್ ನಮ್ಮ ರಾಜಣ್ಣವರು ಎಲ್ಲರೂ ಇದ್ದಾರೆ. ಕೌನ್ಸಿಲರ್ಸು, ಪ್ರೆಸೆಂಟ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಇದ್ದಂಥ ರಿಯಾಜ್ ಅವರು ಬಂದಿದ್ದಾರೆ. ನಮ್ಮ ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಒಳ್ಳೇದಾಗಲಿ ಅಂತ. ವಾಡಿಕೆಯಂತೆ ಯಾವತ್ತು ನಾವು ಇಪ್ಪತ್ತೈದು ವರ್ಷಗಳಿಂದ ಬಂದು ದೇವರ ದರ್ಶನವನ್ನು ಮಾಡೋದು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಇವತ್ತು ದೇವರ ದರ್ಶನಕ್ಕೆ ಬಂದಿದೆ. ಒಂದು ನೋವಿನ ಸಂಗತಿ ಏನಂದರೆ, ವರ್ಷ ವರ್ಷವೂ ನಾನು ಇಲ್ಲಿ ತೇರಿಗೆ, ಪಲ್ಲಕ್ಕಿಗೆ ಇದಕ್ಕೆಲ್ಲ ನಾನು ಹೂವಿನ ಡೆಕೋರೇಷನ್ಗೆ ಎಲ್ಲ ಮಾಡ್ತಾ ಇದ್ದೆ. ವರ್ಷ ವರ್ಷವೂ ಮಾಡ್ತಾ ಇದ್ದೆ. ಹೋದ್ ಸಲಿನೂ ಮಾಡಿದ್ದೀವಿ ನಾವೆಲ್ಲ. ಆದರೆ ಈ ವರ್ಷ ನನಗೆ ಇಲ್ಲಿರುವಂಥವ್ರು ನನಗೆ ಕೊಟ್ಟಿಲ್ಲ ಮಾಡೋದಕ್ಕೆ. ಆದರೆ ಬೇರೆ ಯಾರೇ ಮಾಡಿದ್ರು ಸಂತೋಷ, ಖುಷಿ ನನಗೆ. ಅವ್ರು ಮಾಡಲಿ, ಪರವಾಗಿಲ್ಲ. ದೇವ್ರ ಕಾರ್ಯ ತಾನೇ, ಒಬ್ರಿಗೆ ಅವ್ರು ಸಿಗುತ್ತೆ, ಇಬ್ರು ಸಿಗುತ್ತೆ. ಯಾಕಂದರೆ ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಿದ್ದು ಅದು. ಈ ಸತಿ ಯಾರಿಗಾನ ಕೊಟ್ಟಿದ್ದಾರಾ ಇಲ್ವೋ, ಅದನ್ನ ಬಿಟ್ಬಿಟ್ಟಿದಾರೋ ಗೊತ್ತಿಲ್ಲ. ಒಟ್ಟಲ್ಲಿ ದೇವರಲ್ಲಿ ನಾನು ಕೇಳ್ಕೊಂಡಿದ್ದು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಇಷ್ಟೇ.